Taste Daily. Taste the Daily.
Bovi ನಿಗಮದ ಅಧ್ಯಕ್ಷರ ಮೇಲೆ ಕಮಿಷನ್ ಆರೋಪಕ್ಕೆ ಸಂಬಂಧಪಟ್ಟಂತೆ ಫುಲ್ ವೈರಲ್ ಆಗಿದ್ದಂಥ ಕಮಿಷನ್ ಕೇಳಿದ್ದ ವಿಡಿಯೋ, ಹೀಗಾಗಿ cm siddaramaiah ಅವರಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಬೋವಿ ನಿಗಮದ ಅಧ್ಯಕ್ಷರ ಮೇಲೆ ತೀವ್ರ ಅಸಮಾಧಾನ ಇದು. ಯಾಕಂತ ಹೇಳಿದ್ರೆ ನೋಡಿ, ನಿಗಮಗಳೆಲ್ಲವೂ ಕೂಡ ಅಕ್ರಮದ ತಾಣಗಳಾಗ್ತಾ ಇದ್ದಾವ ಅಂತ ಹೇಳಿ ಅನುಮಾನ ವ್ಯಕ್ತವಾಗ್ತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಅನಾಮತ್ತಾಗಿ ಕೋಟ್ಯಂತರ ರೂಪಾಯಿಯನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ನೇರ ವರ್ಗಾವಣೆ ಮಾಡಿಕೊಂಡು ಅದನ್ನು ಬಹಳ ದೊಡ್ಡ ಅಕ್ರಮದಲ್ಲಿ ಸಿಲುಕಿ ಹಾಕಿಕೊಂಡು ಜೈಲು ಪಾಲಾಗಿದ್ದಂಥ ಮಾಜಿ ಸಚಿವ ನಾಗೇಂದ್ರ ಕೂಡ ನೋಡಿದ್ವಿ. ಇದೀಗ ಭೋವಿ ಅಭಿವೃದ್ಧಿ ನಿಗಮದ ಸರದಿ. ಅಲ್ಲಿನ ಅಧ್ಯಕ್ಷರೇ ಕಮಿಷನ್ ಪಡಿತಾರೆ ಎನ್ನುವ ಆರೋಪ ಇದೆ. ಮಾತ್ರ ಅಲ್ಲ, ಅದರ ವಿಡಿಯೋ ಕೂಡ ಇದೆ. ಬೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ಗೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ರಾಜೀನಾಮೆ ತೆಗೆದುಕೊಳ್ಳುವ ಸಾಧ್ಯತೆಯೂ ಕೂಡ ದಟ್ಟವಾಗಿದೆ. ರವಿಕುಮಾರ್ ಇಪ್ಪತ್ತೈದಕ್ಕೆ ಐದು ಲಕ್ಷ ರೂಪಾಯಿ ಕಮಿಷನನ್ನು ಕೇಳಿದ ಆರೋಪ ಇದೆ. ಇಪ್ಪತ್ತೈದಕ್ಕೆ ಐದು ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಪರ್ಸೆಂಟೇಜ್ ಆಗುತ್ತೆ ಅಂತ ಹೇಳಿ. ಅಧ್ಯಕ್ಷ ಎಂಬಾತ ಈ ರೀತಿ ನಡೆದುಕೊಂಡ್ರೆ ನಿಗಮ ಇರೋದು ಆ ನಿಗದಿತ ಸಮುದಾಯಗಳ ಅಭಿವೃದ್ಧಿಗೆ ಕಾರಣವಾಗಬೇಕೇ ಹೊರತಾಗಿ ಲೂಟಿ ಕೇಂದ್ರಗಳಾಗಬಾರದು. ಬಟ್ ಲೂಟಿ ಕೇಂದ್ರಗಳನ್ನಾಗಿ ಮಾಡಿಕೊಂಡಿರುವ ರೀತಿಯಲ್ಲಿಯೇ ಭೋವಿ ಅಭಿವೃದ್ಧಿ ನಿಗಮ ಕಾಣಿಸ್ತಾ ಇದೆ. ಮುಖ್ಯಮಂತ್ರಿಗಳು ಸಹಜವಾಗಿ ಕುಪಿತಗೊಂಡಿದ್ದಾರೆ. ಮಾತ್ರವಲ್ಲ, ರವಿಕುಮಾರ್ ಅವರನ್ನ ಆ ಸ್ಥಾನದಿಂದ ರಾಜೀನಾಮೆ ಪಡೆಯುವಂಥ ಸಾಧ್ಯತೆಯೂ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ.
ಒಂಬತ್ತು ಮೂರು ಪರ್ಸೆಂಟ್ ಸರ್. ಮೂರು ಪರ್ಸೆಂಟ್ ಬಂದೆ ಸರ್. ಮೂರು ಪರ್ಸೆಂಟ್ ಕೊಟ್ಟರು ಸರ್. ಅಂದ್ರೆ ಒಂಬತ್ತು ಲಕ್ಷ ಕೊಟ್ಟರು ಸರ್ ಅವ್ರು ಫಸ್ಟ್.
ಆಯ್ತು, ಇದು ಇದು ಎಷ್ಟಾಯ್ತು? ಹನ್ನೆರಡು ಕೋಟಿಗೆ ಎಷ್ಟಾಯ್ತು?
ಯಾವ ಸರ್?
ಸರಿ, ಎಕರೆ ಒಂದು ಲಕ್ಷ. ಎಷ್ಟು ಎಕರೆ ಆಯ್ತು?
ಹನ್ನೆರಡು ಲಕ್ಷ ಸರ್, ಹನ್ನೆರಡು ಲಕ್ಷ.
ಅಲ್ಲ ರೀ, ಎಕರೆಗೆ ಒಂದು ಎಷ್ಟು ಎಕರೆ ಕೊಟ್ಟಿದ್ರಿ?
ಟೋಟಲ್ ಸರ್, ಟೋಟಲ್ ಈಗ ಇದಾದ ನಂತರ ಒಂದು ನಲ್ವತ್ತು ಎಕರೆ ಕೊಟ್ಟಿದ್ದೀವಿ ಸರ್.
ಈ ಹನ್ನೆರಡು ಹದಿನೈದರಲ್ಲಿ ಮೂರು ಉಳಿತಲ್ರಿ?
ಹ್ಞೂ ಸರ್.
ಹನ್ನೆರಡು ಉಳಿತಾ?
ಹನ್ನೆರಡು ಉಳಿತು ಸರ್.
ಹನ್ನೆರಡರಲ್ಲಿ ಎಷ್ಟಕ್ಕೆ ಕೊಟ್ಟಿದ್ರಿ? ಎಷ್ಟು ಎಕರೆಗೆ?
ಎಷ್ಟು ಎಕರೆ? ಸುಮಾರು ಒಂದು ಅರವತ್ತು ಎಕರೆ ಹೋಗಿರ್ಬೇಕು ಸರ್.
ಹ್ಮ್.
ಅರವತ್ತು ಎಕರೆ ಸರ್.
ಹ್ಮ್.
ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ, ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್.
ಈಗ ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ?
ಯಾವ್ದು ಸರ್?
ಈಗ.
ಸರ್.